ಗಾಯ್ಸ್, ನೈಟ್ ವ್ಲಾಗಿಂಗ್ ಮಾಡೋಣ, ನೈಟ್ ರೈಡು. ಇವತ್ತು ಎಕ್ಸ್ಪೆನ್ಸ್ ಆಯಿತು. ಎಕ್ಸ್ಪೆನ್ಸ್ ಅಂದರೆ ನಮಗೆ ಒಂದು ಟಾರ್ಗೆಟ್ ಇರುತ್ತೆ. ಐದು ಜನ ಅಂದರೆ ಏಳ್ನೂರ ಐವತ್ತು ಕೆ ಜಿ ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ರೆ ಚಿಕನ್ನ ಎಲ್ಲರಿಗೂ ನೂರು ನೂರು ರೂಪಾಯಿ ಎಕ್ಸ್ಪೆನ್ಸು. ಸೊ ಅದೇ ನೂರು ರೂಪಾಯಿ ಇಟ್ಕೊಂಡು ಇವಾಗ ಇದಕ್ಕೆ ಫ್ಯೂಯಲ್ ಹಾಕ್ಸ್ಕೊಂಡು ಇವನ್ ಜೊತೆ ಒಂದು ರೌಂಡ್ ನೈಟ್ ರೈಡ್ ಮಾಡಿ ನಾಳೆಗೆ ವ್ಲಾಗ್ ಬೇಕಲ್ಲ ಗಾಯ್ಸ್. ಫಸ್ಟ್ ಪೆಟ್ರೋಲು, ಏನೇ ಆದರೂ ಫಸ್ಟ್ ಪೆಟ್ರೋಲು, ನೆಕ್ಸ್ಟ್ ಏನಿದ್ರು. ಆಯಿಲ್ ಇಲ್ವಾ ಅಣ್ಣ? ಆಯಿಲ್ ಇದೆಯಾ? ಆಯಿಲ್ ಇಲ್ಲ. ಎಲ್ಲೋ ಆಯಿಲ್ ಪ್ಯಾಕೆಟ್ ಕಾಣ್ತಾ ಇದ್ದೀರಿ, ನೋಡೋಣ ಲೈಟಾಗಿ. ಅಣ್ಣ ಆಯಿಲ್ ಇದೆಯಾ? ಛೀ, ಆಯಿಲ್ ಇಲ್ಲ. ಓ, ಇವ್ರ ಮನೆ ಸಂತಾನ ಹಡಗ ಇವ್ರು. ಛೋ, ನನ್ ಯಾಕ್ರಯ್ಯ ನನ್ಗೆ ಇಷ್ಟು ಹಿಂಸೆ ಕೊಡ್ತೀರಾ?
खत्म, bye bye, tata, good bye, गया।
ಆಯಲ್ ಆಯಲ್ ಇದೆಯಾ? ಇರು ಇರು ಇರು, ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ. ಫಾರ್ಟಿ ಒಂದ್ ಹಾಕಿ ಸಾಕು. ಹಾ ಬ್ರೋ, ಹಾ ಹಾ ಹ್ಞೂ ಇದೆ ಬ್ರೋ. ಒಂದು ಸಬ್ಸ್ಕ್ರೈಬ್. ಹ್ಞೂ ಹ್ಞೂ Thank you bro.
The bad guy.
Hello, darling.
I'm
Guys, night vlogging ಮಾಡೋಣ, ನೈಟ್ ರೈಡು. ನಾನು ಇಷ್ಟು ದಿನ ನೈಟ್ ಓಡಿಸಿದ್ರು ಏನಕ್ಕೋಸ್ಕರ ವೀಡಿಯೋಗಳನ್ನ ಮಾಡಲಿಲ್ಲ ಅಂದರೆ, ನನಗೆ ಫಸ್ಟ್ ಆಫ್ ಆಲ್ ಬೆಂಗಳೂರು ಮ್ಯಾಪ್ಗಳು ಗೊತ್ತಿಲ್ಲ. ನಾನು ಹೋಗ್ಬೇಕು ಲೊಕೇಶನಿಗೆ, ಎಲ್ಲ ಫ್ರೆಂಡ್ ಮನೆಗೆ ಹೋಗಬೇಕು ಅಂದರೆ ಅವನ ಹತ್ರ ಮ್ಯಾಪ್ ಕಳಿಸ್ಕೊಂಡು ಹೆಡ್ಫೋನ್ ಹಾಕ್ಕೊಂಡು ಅಲ್ಲಿಂದ ನೆಕ್ಸ್ಟು ರೈಡ್ ಮಾಡ್ತಿದ್ದೆ. ವ್ಲಾಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬ್ಲೂಟೂತ್ ಆಗಲ್ಲ, ಆಗಲ್ಲ ಮಚ್ಚ, ಬ್ಲೂಟೂತ್ ಆಗಲ್ಲ, ಆಗಲ್ಲ, ರಿಸ್ಕ್ ಇದೆ.
ಆಗ ಆಗ ಆಗ್ತಾ ಮಚ, ಆಗತ್ತ ಮಚ. ನೀ ಇಲ್ಲ ಮಚ, ಅಲ್ಲ ಕುಡಿ ಕುತ್ಕುಡಿ.
ಕೊಡು, ಟ್ರೈ ಮಾಡೋಣ. ನೈಟ್ ವ್ಲಾಗ್ ಸಾಂಗ್ ಹಾಕೋ ಹೇಳ್ತೀನಿ. ನೈಟ್ ವ್ಲಾಗ್ ಏನಕ್ಕೆ ಮಾಡ್ತಾ ಏನಂದ್ರೆ ಗಾಯ್ಸ್, ಇವಾಗ ಇವನ್ ಮುಂದೆ ಹೋಗ್ತಾನೆ, ಇವನಿಗೆ ಮ್ಯಾಪ್ ಗೊತ್ತಿರುತ್ತೆ, ನಾನು ಹಿಂದೆ ಆರಾಮಾಗಿ ಹೋಗ್ಬೋದು. ಬಟ್ ಈಗ ವ್ಲಾಗ್ ಆಗುತ್ತೆ. ಅದಕ್ಕೆ ಏನದು ಕ್ಯಾಮ್ರಾ ಇರಬೇಕು. ನಾನು ಬರೀ ಐಫೋನಲ್ಲಿ ಮಾಡಿಕೊಂಡು ಮ್ಯಾಪು ಹಾಕ್ಕೊಂಡು ವ್ಲಾಗು ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇವಾಗ ಫಸ್ಟು ಫ್ಯೂಯಲ್ ಹಾಕ್ಸೋಣ. ಇವತ್ತು ಎಕ್ಸ್ಪೆನ್ಸ್ ಆಯಿತು. ಎಕ್ಸ್ಪೆನ್ಸ್ ಅಂದರೆ ನಮಗೆ ಒಂದು ಟಾರ್ಗೆಟ್ ಇರುತ್ತೆ. ಐದು ಜನ ಅಂದರೆ ಏಳ್ನೂರ ಐವತ್ತು ಕೆ ಜಿ ಟಾರ್ಗೆಟ್ ಕಂಪ್ಲೀಟ್ ಮಾಡಿದ್ರೆ ಚಿಕನ್ನ ಎಲ್ಲರಿಗೂ ನೂರು ನೂರು ರೂಪಾಯಿ ಎಕ್ಸ್ಪೆನ್ಸು. ಸೊ ಅದೇ ನೂರು ರೂಪಾಯಿ ಇಟ್ಕೊಂಡು ಇವಾಗ ಇದಕ್ಕೆ ಫ್ಯೂಯಲ್ ಹಾಕ್ಸ್ಕೊಂಡು ಇವನ್ ಜೊತೆ ಒಂದು ರೌಂಡ್ ನೈಟ್ ರೈಡ್ ಮಾಡಿ ನಾಳೆಗೆ ವ್ಲಾಗ್ ಬೇಕಲ್ಲ ಗಾಯ್ಸ್, ಅಲ್ವಾ ರಕ್ಕೆ? ಫಸ್ಟ್ ಪೆಟ್ರೋಲು, ಏನೇ ಆದರೂ ಫಸ್ಟ್ ಪೆಟ್ರೋಲು, ನೆಕ್ಸ್ಟ್ ಏನಿದ್ರು. ಬಟ್ ಆದ್ರೂ ಖಾಲಿ ರೋಡಲ್ಲಿ ಇರ್ಬೇಕಾದ್ರೆ ಟಾಪಲ್ಲಿ ಹೋಗಕ್ ಚಂದ ಅನ್ಕೊಳ್ಳಿ ಇಂಜಿನ್ ಸೆಟ್ ಮಾಡಕ್ಕೆ. ನಾನು ಅವನ ಜೊತೆನೇ ಇರ್ಬೇಕು ಯಾವಾಗ್ಲೂ. ಆದ್ರೆ ನನಗೆ ಅವನ ಥರ ಎಳ್ದು ಹೊಡಿಯಕ್ ಆಗಲ್ಲ, ನನಗೆ ಹಿಂಸೆ ಅನ್ಸುತ್ತೆ. ನಾನು ಎಳ್ದು ಹೊಡಿಯಲ್ಲ, ನಾನು ಟಾಪಲ್ಲೇ ಮೇಂಟೈನ್ ಮಾಡಬೇಕು. ಅದಕ್ಕೆ ಮೆಲ್ಲ ಹೋಗೋದು. ರಾಕಿ ಇಂಜಿನ್ ಸೆಟ್ ಆಗೋ ಒನ್ ಟೈಮು ನನ್ನ ಕನ್ಸೆಲ್ಲ ನಿನ್ ಜೊತೆ ಇದೆ ಮಚ್ಚ. ನಮ್ಮಿಬ್ರು ಕನ್ಸ್ನ ಸಪೋರ್ಟ್ ಮಾಡಕ್ಕೆ ಜನಗಳಿದ್ದಾರೆ.
ರಾಕಿಗೆ ಬೂವ ಕುಡ್ಸೋಣ ಫಸ್ಟ್. ಆಯಲ್
खत्म,
ಮಚ್ಚ, ಆಯಲ್ ಇಲ್ಲ ಮಚ್ಚ, ಆಯಲ್ ಇಲ್ಲ, ಆಯಲ್ ಇಲ್ಲ. ಅಲ್ಲಿ ಮುಂದೆ ಹಾಕ್ಸೋಣ ಲೆಫ್ಟ್ ಅಲ್ಲಿ, ಮುಂದೆ ಲೆಫ್ಟ್. ಆಯಿಲ್ ಇದೆಯಾ ಫಸ್ಟ್ ಕೇಳೋಣ. ಅಣ್ಣ ಆಯಿಲ್ ಇದೆಯಾ? ಆಯಿಲ್ ಇಲ್ಲ
ಗುಡ್ ಬೈ.
ಹೇಳಿಲ್ವಾ? ನಮ್ಮ ಹಣೆ ಬರ ನಮಗೆ ಗೊತ್ತು. ಆಯಿಲ್ ಬೇಕು ಅಂದ್ರೆ ಇವಾಗ ನನಗೆ ಗೊತ್ತಿರೋ ತರ ಮುಂದೆ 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 ಪೆಟ್ರೋಲ್ ಬಂಕು, ಮುಂದೆ ಪೆಟ್ರೋಲ್ ಬಂಕು ಇಲ್ಲ. ಸೊ ಎಣ್ಣೂರು ರಾಹುಲ್ ಎಲ್ಲೋದ? ಹಾ ಬ್ರೋ, ಹಾ ಹಾ
vlog எடுக்கிறீங்க? vlog இந்த இது எப்படி வாங்குனீங்க? நானும் ஸ்டார்ட் பண்ணலான்னு இருக்கேன்.
ಸಿಂಪಲ್ ಬ್ರೋ, ಒಂದ್ ಫೋನು ಮೌಂಟು ಅಷ್ಟೇ.
ஓகே, உங்களுக்கு வியூ எப்படி இருக்கு பார்க்கலாமா? ஃப்ரண்ட்ல திரும்புங்க, வண்டி கொஞ்சம்
ಇ- ಇದ್ರ ಕಾಣುತ್ತೆ ವಿವೋ,
ஸ்ட்ரைட் ஸ்ட்ரைட்டாக வைங்க. அந்த
ಇಷ್ಟು ಕಾಣುತ್ತೆ. ಫುಲ್ ವೈಡ್ ಬರುತ್ತೆ, ಅಲ್ಟ್ರಾ ವೈಡ್ಗೆ ಹಾಕೋಬೇಕು.
ஓ ஓகே, ஷேக்லாம் ஆனாலும் ஒன்றும் ஆக மாட்டேங்குது.
ಶೇಕ್ ಏನೋ ಬಿಡಲ್ಲ, ಐಫೋನ್ ಅಲ್ಲ, ಸ್ಟೇಬಲ್ ಬರುತ್ತೆ.
ஆ நார்மல் ஆண்ட்ராய்ட் ஃபோன் தான் இருக்குது, இருந்தாலும் இதில் ஸ்டெபிலைசேஷன் இருக்குன்னு போட்டிருக்கான்.
ಇಲ್ಲಿ ಬ್ಯಾಕ್ ತೋರಿಸಿ, ಎಮ್ ಐ ಅಲ್ಲ, ಪೋಕೋ.
ஆ போக்கோ
ಹೋಗಿ ಕ್ಯಾಮ್ರಾ ವಿಡಿಯೋ
ஸ்டெபிலைசேஷன் ஏதோ ஒரு ஆப்ஷன் இருந்து பார்த்தேன்,
ಒಂದ್ ನಿಮಿಷ. ಫೋರ್ ಕೆ ಬೇಡ, ಸೆವೆನ್ ಟ್ವೆಂಟಿ ಸೆವೆನ್ ಟ್ವೆಂಟಿ ತರ್ಟಿಲಿ ಬರುತ್ತೆ ಅಷ್ಟೇ. ಅಲ್ಟ್ರಾ ವೈಡ್ ಸ್ಟೇಬಲ್ ಬರಲ್ಲ.
நல்லா இருக்குன்றீங்களா?
ಹ್ಮ್ ಸ್ಟೇಬಲ್ ಬರಲ್ಲ. ಸ್ಟೇಬಲ್ ಬೇಕು ಅಂದ್ರೆ ಅಲ್ಟ್ರಾ ವೈಡ್ ಸಿಕ್ಸ್ಟಿ ಬೇಕು.
இன்னொன்று Okay,
sixty F P S ಆದ್ರೆ ಸ್ಟೇಬಲ್ ಬರುತ್ತೆ ಅಲ್ಟ್ರಾ ವೈಡ್.
இப்படி ஒரு பெல்ட் மாதிரி வருதுல, அது எப்படி இருக்கு?
ಅದು ಅಷ್ಟು ಐಡಿಯಾ ಇಲ್ಲ ನನಗೆ.
அது அவ்வளோ செட் ஆகலையா?
ಸೆಟ್ ಬರುತ್ತೆ, ಬಟ್ ಅಷ್ಟು ಐಡಿಯಾ ಇಲ್ಲ ನನಗೆ ಅದ್ರದ್ದು.
ஸ்டைலு ஆனால் ஸ்டைலா இல்லையா?
ಐಡಿಯಾ ಐಡಿಯಾ ಇಲ್ಲ ಅದ್ರದ್ದು, ಐಡಿಯಾ ಇಲ್ಲ.
ஐடியா ஓகே ஓகே ஓகே.
ಹ್ಮ್
உங்கள் நம்பர் கொடுக்குறீங்களா? நான் ஸ்டார்ட் பண்ணுறதுக்காக டவுட் இருந்தால் கேட்குறேன்.
ಹಾ ಬ್ರೋ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಬಿಡಿ ಸಿಂಪಲ್ ಆಗಿ.
ஆ
ಗಾಯ್ಸ್, ನೈಟ್ ಅಲ್ಲಿ ಒಬ್ರಿಗೆ ಸಬ್ಸ್ಕ್ರೈಬ್ ಮಾಡ್ಸೋಣ ಕೊಡಿ, ನಾನು ಸರ್ಚ್ ಮಾಡ್ಕೊಡ್ತೀನಿ.
வந்துருச்சு. அதானா?
ಹ್ಮ್ ಇದೆ ಬ್ರೋ, ಒಂದು ಸಬ್ಸ್ಕ್ರೈಬ್. ಹ್ಮ್ ಹ್ಮ್
சரி bro, super bro, thanks bro.
<laughs> Thank you bro. ಮಚ್ಚ ಏನಾಯ್ತು ಮಚ್ಚ? ಇದು ಪ್ರಾಬ್ಲಮ್ ಓಕೆ, ನಂದೀಗ ಗಾಡಿಗೆ ಪೆಟ್ರೋಲ್ ಇಲ್ಲ, ಅದು ಮೇನ್ ಪ್ರಾಬ್ಲಮ್ಮು. ಎಣ್ಣೂರಿಗೆ ಹೋದ್ರೆ ಮಚ್ಚ ಪೆಟ್ರೋಲ್ ಸಿಗುತ್ತೆ ನನಗೀಗ. ನೈಟ್ ರೈಡಿಂಗ್ ಅವನೇನೋ ಹೋಗ್ತೀಯ ನೀರೋ ಬಂದೆ. ಗಾಯ್ಸ್, ಇವಾಗ ಎರಡು ಪೆಟ್ರೋಲ್ ಬಂಕಲ್ಲೂ ಆಯಲ್ ಇಲ್ಲ. ನಮ್ಮ ಪರಿಸ್ಥಿತಿ ನಮಗೆ ಅಂತ ಆಯಲೇ ಇಡಬಾರ್ದ ಹೋಗ್ಲಿ ಇವ್ರ ಬಾಯಿಗೆ? ಯಾಕೆ ನಮ್ಮ ಬೈಕ್ ಅಲ್ವಾ?
ನೈಟು ಈ ತರ ಇಂಜಿನ್ ಸೆಟ್ ಮಾಡಿದ್ರೆ ವೆದರಿಗೆ ಒಳ್ಳೆ ಸೆಟ್ ಆಗುತ್ತೆ ಅಂತ ಅನ್ಸುತ್ತೆ. ನಂಗೆ ಚರಣ್ ಗೌಡ್ರು ಹೇಳಿದ್ದು, ಒಳ್ಳೆ ವೆದರ್ ಅಲ್ಲೇ ಗಾಡಿ ರೆಡಿ ಮಾಡಿಸ್ಕೊಂಡಿದ್ಯಾ ಬಿಡು, ಕೋಲ್ಡ್ ಅಲ್ಲೇ ಸೆಟ್ ಮಾಡ್ಬಿಡು ಗಾಡಿ ಬೇಗ ಅಂದ್ಬಿಟ್ರು. ಜಿ ಟಿ ನನ್ನ ಗಾಡಿ ರೆಡಿ, ಇಂಜಿನ್ ಸೆಟ್ ಆಗಿದೆ, ನೀನ್ ಜಿ ಟಿ ಕಡೆ ಮಲಗಿಸ್ತಿದ್ದೆ. ಈಗ ಜಿ ಟಿಗೆಲ್ಲ ಕಣ್ ಮುಚ್ಚಿ ಹೊಡಿಯುತ್ತೆ ಅನ್ಸುತ್ತೆ. ಬಟ್ ಟಾಪ್ ಎಂಡ್ ಇಲ್ಲ. ಸಿಕ್ಸ್ ಫಿಫ್ಟಿ ಟಾಪ್ ಎಂಡ್ ಸಿಗೋದು, ಒನ್ ತ್ರೀ ಫೈವ್ ಅಲ್ಲಿ ಸಿಗಲ್ಲ. ಬಟ್ ಇನಿಷಿಯಲ್ ಕಾರ್ನರಿಂಗು ಕರ್ವ್ಸ್ ಎಲ್ಲ ಇದು ಹೊಡೆದು ಬಿಸಾಕುತ್ತೆ ಜಿ ಟಿಗೆ. ಏನು ಹೊಡೆಯಲ್ಲ ಅಂತೀರಾ? ಹಾ, ವಿಡಿಯೋ ರೆಡಿ ಇದೆ, ಆಗ್ತದೆ. ಹೆಬ್ಬಾಳ, ಗೊರಗುಂಟೆಪಾಳ್ಯ, ಹೈದರಾಬಾದು. ನಡೀರಿ, ಹೈದರಾಬಾದಿಗೆ ಒಂದಿನ ಹೋಗೋಣ. ಹಾ, ಯಾಕೆ? ಹಾ, ಮತ್ತೆ ಎಲ್ಲಿಗೆ ನೋಡಿ? ಇವತ್ತು ಪೆಟ್ರೋಲ್ ಖಾಲಿಯಾಗಿ ಇಬ್ರು ಸೇರ್ಸ್ ತಳ್ತೀವಿ. ಮೊನ್ನೆ ಒಬ್ನೇ ತಳ್ಳಿದ್ದೆ, ಇವತ್ತು ಇವನು ಸೇರ್ಸ್ಕೊಂಡ್ ತಳ್ತೀನಿ ಇವತ್ತು ರಾಕಿನ. ನನಗ್ ಗೊತ್ತು ರಾಕಿ, ತಪ್ಪು ನಿಂದಲ್ಲ, ತಪ್ಪು ನಮ್ದು. ನಾನು ಅಲ್ಲೇ ಎಣ್ಣೂರಿಗೆ ಹೋಗ್ಬೇಕಿತ್ತು, ಇಂಡಿಯನ್ ಇರೋದು, ಆಯಲು ಸಿಗೋದು. ಮೊನ್ನೆನೂ ಹಾಕ್ಸ್ಕೊಂಡೆ ನೈಟು, ಸಿಕ್ಕಿತ್ತು.
ಇಷ್ಟೆಲ್ಲ ವಿಡಿಯೋ ನಾನು ಅಪ್ಲೋಡ್ ಮಾಡಲ್ಲ, ನನಗೆ ಗೊತ್ತು. ಎಲ್ಲೆಲ್ಲಿ ಯಾರ್ಯಾರು ಕ್ಲಿಪ್ಸ್ ಬೇಕು ಅದು ಮಾತ್ರ ತಗೊಳೋಣ. ಹಾ, I think petrol ಇಲ್ಲ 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 ಬಂತು, ಇಂಡಿಯನ್ ಬಂತು, ರಾಕಿ ಇಂಡಿಯನ್. ನನಗೆ ಇಂಡಿಯನ್ ಅಂದ್ರೆ ತುಂಬಾ ಇಷ್ಟ. ಪೆಟ್ರೋಲ್ ಬಂಕಲ್ಲಿ ಎಲ್ಲೂ ಆಯಿಲ್ ಇಲ್ಲ ಅನ್ಬೇಕಲ್ಲ, ನಾನು ಜೀವನ ಬಿಟ್ಬಿಡ್ತೀನಿ ಇವತ್ತಿಗೆ. ಹಂಡ್ರೆಡ್ ಪರ್ಸೆಂಟ್ ಡೌಟೇ ಬಿಡಿ. ಯಾಕೆ ಗೊತ್ತಾ, ಕ್ಲೋಸ್ ಆಗಿದೆ ಅಲ್ಲಿ. ಎಲ್ಲೋ ಆಯಿಲ್ ಪ್ಯಾಕೆಟ್ ಕಾಣ್ತಾ ಇದ್ದೀರಿ, ನೋಡೋಣ ಲೈಟಾಗಿ. ಅಣ್ಣ ಆಯಿಲ್ ಇದೆಯಾ? ಶೀ, ಆಯಿಲ್ ಇಲ್ಲ. ಓ ಯಾರೋ ಇದು ಯಾವ್ದ್ರಲ್ಲ ಪೆಟ್ರೋಲ್ ಬಂಕ್ಗಳು? ಹಾ ಹಾ, ಆಯಿಲ್ ಇಂದಲೇ ಓಡಿಸಿ ರೀಬೋರ್ ಆಗಿರೋದಕ್ಕೂ. ಹ್ಮ್, ಆಯಿಲ್ ಇಂದಲೇ ಓಡಿಸ್ಬೇಕಂತೆ. ಇನ್ನೆಲ್ಲಿದೆ ಪೆಟ್ರೋಲ್ ಬಂಕ್? ಹಾ ಆಯಿಲ್ ಇಲ್ಲ. ಓ ಇವ್ರ ಮನೆ ಸಂತಾನ ಹಡಗ ಇವ್ರು. ಥೂ, ನನ್ ಯಾಕ್ರಯ್ಯ ನನ್ಗೆ ಇಷ್ಟು ಹಿಂಸೆ ಕೊಡ್ತೀರಾ ಅಣ್ಣ? ಅಯ್ಯೋ ತಂದೆ, ಆಯಿಲ್ ಇಲ್ಲ. ಆಯಲ್ ಆಯಲ್ ಇದೆಯಾ? ಇರು ಇರು, ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ. ಅಯ್ಯ ಗಾಯ್ಸ್, ಆಯಲ್ ಸಿಕ್ತು ಆಯಲ್. ಇರಿ, ಎಷ್ಟಿದೆ ಫಸ್ಟ್ ನೋಡೋಣ ದುಡ್ಡು. ಎರಡು ನಾಲ್ಕು ಆರು ಏಳು ಏಳು ಎಂಟು ಒಂಬತ್ತು ತೊಂಬತ್ತು ರೂಪಾಯಿ ಇದೆ. ಹಾ, ಫಾರ್ಟಿ ಒಂದ್ ಹಾಕಿ ಸಾಕು, ಟೋಟಲ್ ನೈಂಟಿಗೆ. ನೈಟ್ ಆಯಿಲ್ ಸಿಗಲ್ವಣ?
ಒಳಗಡೆ ಎತ್ತಿಬಿಟ್ಟಿರ್ತಾರೆ ಗುರು.
ಹಾ ಹಾ ಹಾಕ್ತಾ ಇದೀನಿ.
ಅವ್ರದ್ದು.
ಆಮೇಲೆ ಬೆಳಿಗ್ಗೆ ಅವ್ರಿಗೆ ಲೆಕ್ಕ ಕೊಡ್ಬೇಕು. ಏನ್ ಪ್ರಾಬ್ಲಮ್ ಇಲ್ಲ ತಾನೆ? ಪ್ರಾಬ್ಲಮ್ ಏನಕ್ಕೆ ಕೇಳಿ ಎತ್ಕೊಂಡೆ, ಏನಕ್ಕೆ ಯಾರನ್ನ ಕೇಳ್ದೆ ನೀನು ಎತ್ಕೊಂಬಾರ್ದು ಅಂತ ಹೇಳಿ ಇಲ್ಲ. ಹಾ ಹಾ ಆಯ್ತು ಗೈಸ್, ಅಂತೂ ಇಂತೂ ರಾಕಿಗೆ ಬೂವ ಆಯ್ತು. ಹ್ಮ್ ರಾಕಿ ರಾಕಿ ಮಿಕ್ಸ್ ಆಗು ರಾಕಿ. ಹೋಗೋಣ ಈಗ ಅವನ ಜೊತೆ ನಾವು ಸಫಿಶಿಯಂಟ್ ಆಗಿ. ಅದೇ ರೋಡಾ? ಹಾ ನಡಿ, ನೀನ್ ಮುಂದೆ ನಾನು ಹಿಂದೆ ನಡಿ. ಹಾ ಗೊತ್ತು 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 ಗೊತ್ತು. ಒಂದ್ಸಲಿ ಬಂದು ಇನ್ನೊಂದ್ಸಲಿ ಅರ್ಥ ಮಾಡ್ಕೊಂಡು ನಡಿ.
ರಾಕಿ ಏನ್ ಶೈನಿ ಶೈನಿ ಕಾಣ್ತಿದ್ಯಾ ರಾಕಿ ನೀನು? ವಾಶ್ ಆಗಿಲ್ಲ ಅಂದ್ರು ನೀನ್ ನೋಡಕ್ ಮೋಸ್ಟ್ಲಿ ನಾಳೆ ನಾಡ್ದಲ್ಲಿ ಯಾರೊಬ್ರು ಬರ್ತಾರೆ. ಇಲ್ಲ ಮಚ್ಚ ಇಲ್ಲಿ ಬಾ ಬಾ ನಡಿ. ಕೂಡಿ ಮಚ್ಚ. ರಾಕಿನ್ ನೋಡಕ್ಕೆ ನಾಡಿದ್ದೊಬ್ರು ಬರ್ತಾರೆ, ಅದು ಇನ್ನೊಂದು ಇನ್ನೊಂದು ಜಾಕಿ ಜೊತೆ. ಆ Jackie one three five same four speed, but colour ಮಾತ್ರ ಮೆರೂನ್. ಆದ್ರೂ ರಾಕಿ ತರ ರೆಡಿ ಆಗ್ಬೇಕು ಅಂದ್ರೆ ನನ್ನ ಪ್ರಕಾರ ಚರಣ್ ಗೌಡ್ರು. ಅವ್ರನ್ನೂ ಮೀಟ್ ಮಾಡ್ತೀನಿ, ಅವ್ರ ಹತ್ರನೂ ಒಂದು ಫೈವ್ ಸ್ಪೀಡ್ ಇದೆ. ತುಂಬಾ ಮಾತಾಡಕ್ಕಿದೆ ಅವ್ರ ಜೊತೆ ಎಲ್ಲ. ನನಗೆ ಈ ತರ ಕನ್ಸು ಗಾಡಿ ರೆಡಿ ಮಾಡಿಸ್ಕೋಬೇಕು ಅಂತ ಅವರಿಂದಾನೇ ಬಂದಿದ್ದು. ಅವ್ರ ಗಾಡಿ ರೆಡಿ ಆದ ಮೇಲೆ ನನಗೂ ನಾನು ಏನೇ ಪ್ರತಿಯೊಂದಾದ್ರೂ ಅವ್ರ ಹತ್ರ ಕೇಳ್ತಿದ್ದೆ, ಹಿಂಗಿದೆ ಅಣ್ಣ ಗಾಡಿ ಈ ಥರ ಆಗ್ತದೆ. ಅವ್ರು ಹೇಳಿದ್ರು ನಿನಗೆ ಬೆಸ್ಟು ಈ ಥರ ರೆಡಿ ಮಾಡಿಸ್ಕೊ ಸಿಂಪಲಾಗಿ ಫಸ್ಟು, ನಿನ್ನ ವ್ಲಾಗಿಂಗ್ ತಾನೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ಬಟ್ ನಾನು ಅಣ್ಣ ಇಲ್ಲ, ನಾನು ಒಂದ್ಸಲ ನಾನು ರೆಡಿ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿದ ಮೇಲೆ ಸ್ಪೇರಿಂದ ಹಿಡ್ದು ಗಾಡಿ ರೀಬೋರ್ ಮಾಡ್ಸೋಕ್ಕಿಂತ ಹಿಡ್ದು ಎಲ್ಲನೂ ಅವರೇ ನನಗೆ ತುಂಬ ಹೆಲ್ಪ್ ಮಾಡಿದ್ದು. ಸೊ ರಾಕಿ ನಿನಗೆ ಅವ್ರನ್ನ ಮೀಟ್ ಮಾಡಿಸ್ತೀನಿ, ಸ್ವಲ್ಪ ಲೇಟು ಬಟ್ ಅವ್ರು ಬರ್ತಾರೆ, ಅವರೇ ಬರ್ತಾರೆ. ರಾಕಿ ಅವ್ರದ್ದು ಜಾಕಿ ತಗೊಂಡು, ಎರಡು ಜಾಕಿ ಇದೆ, ಎರಡು ಜಾಕಿ ಜೊತೆ ರೈಡ್ ಹೋಗ್ಬಿಟ್ರೆ ಹಬಾ ಸ್ವರ್ಗ. ಬಟ್ ಇಂಜಿನ್ ಒಂದು ಸೆಟ್ ಆಗಿದ್ರೆ ಮಾತ್ರ ಎಲ್ಲರೂ ಹಂಡ್ರೆಡ್ ಹಂಡ್ರೆಡಲ್ಲಿ ಹೊಡಿಬೋದು ಹೈವೇಲಿ. ಹ್ಮ್ ಮಜಾ ಇರುತ್ತೆ.